ಮೀರಾ ಅದ್ಯಾಕೋ ಬಹಳ ಚಿಂತೆಯಲ್ಲಿದ್ಲು. ಆಫೀಸಿನ ಯಾವ ಕೆಲಸದಲ್ಲೂ ಎಂದಿನ ಉತ್ಸಾಹವಿಲ್ಲ. ಮನಸ್ಸು ಮನೆಯ ಸುತ್ತಲೇ ಸುತ್ತುತ್ತಾ ಇತ್ತು. ಹೇ ಮೀರಾ, ಇದೇನೆ ಈ ಫೈಲಲ್ಲಿ ಇಷ್ಟೊಂದು ಮಿಸ್ಟೇಕ್ಸ್ ಮಾಡಿದ್ಯಾ? ನಮ್ಮ ಟೀಮ್ ಹೆಡ್ ನೀನು ಮಾಡೋ ಒಂದೊಂದು ಮಿಸ್ಟೇಕ್ಗೂ ಕಾಯ್ತಾ ಇರ್ತಾನೆ. What happen dear ಅಂತ ಗೆಳತಿ ಸುಧಾ ಅವಳ ಭುಜ ಅಲುಗಾಡ್ಸಿ ಕೇಳಿದಾಗ ಮೀರಾ ವಾಸ್ತವಕ್ಕೆ ಬರ್ತಾಳೆ. ಫೈಲ್ ಸುಧಾಳ ಕೈಯಲ್ಲಿತ್ತು. ಆಗ ಮೀರಾ, ಅರೆ ಸುಧಾ, ಅವಳು ಬಂದಿದ್ದೆ ನನಗೆ ತಿಳಿಲಿಲ್ವಲ್ಲ ಅನ್ಕೊಂಡವಳು, ಏನಿಲ್ಲ ಕಣೆ, ಸ್ವಲ್ಪ ಸುಸ್ತು, ತಲೆನೋವು ಫ್ರೀಯಾಗೆ ಬಂದ್ಬಿಟ್ಟಿದೆ, ಯಾಕೋ ಕೆಲಸದಲ್ಲಿ ಫೋಕಸ್ ಮಾಡೋಕೆ ಸಾಧ್ಯ ಆಗ್ತಿಲ್ಲ. ಆ ಕ್ಷಣಕ್ಕೆ ಸರಾಗವಾಗಿ ಸುಳ್ಳೆ ಹೇಳ್ಬಿಟ್ಲು. ಆದ್ರೆ ಬಿಟ್ಟು ಬಿಡದ ಯೋಚನೆಯಿಂದಾಗಿ ತಲೆನೋವು ಬಂದಿದ್ದಂತೂ ನಿಜಾನೇ. ತಾನು ಹಾಗೆ ಹೇಳ್ತಾ ಇದ್ದಂತೆ, ಏನಂದ್ರೆ ಸುಸ್ತಾಗ್ತಿದ್ಯಾ, ವಾಂತಿ ಏನಾದ್ರೂ ಬರ್ತಿದ್ಯಾ ಹೇಗೆ ಅಂತ ಕಣ್ಣರಳಿಸಿ ಕೇಳ್ದವಳನ್ನೇ ವಿಚಿತ್ರ ಅನ್ನುವಂತೆ ದಿಟ್ಟಿಸಿ ನೋಡ್ತಾಳೆ ಮೀರಾ. ವಾಂತಿ ಯಾಕೆ ಬರುತ್ತೆ, ನಾನೇನ್ ತುಂಬಾ ಹುಳಿ ಇರೋ ಫುಡ್ ತಿಂದಿಲ್ಲಮ್ಮ ಅಂತ ಹುಬ್ಬು ಗಂಟಿಕ್ಕಿ ಹೇಳ್ದವಳಿಗೆ ಅವಳ ಮಾತಾದರೂ ಎಲ್ಲಿ ಅರ್ಥ ಆಗ್ಬೇಕು. ಮೀರಾ ಮಾತನ್ನ ಕೇಳಿದ ಸುಧಾಗೆ ನಗು ಬಂದಿತ್ತು. ಅಯ್ಯೋ ದಡ್ಡಿ, ನಿನ್ದಾಗ್ಲೇ ಮದ್ವೆ ಆಗಿ ಎರಡ್ ತಿಂಗ್ಳು ಕಳೀತಾ ಬಂತು, ಏನೂ ಗುಡ್ ನ್ಯೂಸ್ ಇಲ್ವಾ ಅಂತ ನಾನು ಕೇಳಿದ್ದು ಅಂತ ಹುಬ್ಬು ಕುಣ್ಸಿ ಕೇಳಿದಾಗ ಮೀರಾಳ ಮುಖದಲ್ಲಿ ನಾಚಿಕೆ ಆವರಿಸ್ಬೇಕಿತ್ತು. ಆದ್ರೆ ಹಂಸ ಮೊಗದಲ್ಲಿ ಮೂಡಿದ್ದು ಮಾತ್ರ ವಿಷಾದದ ನಗು. ಸುಧಾ, ನಾನು ಮನೆಗೆ ಹೋಗ್ತೀನಿ ಕಣೆ, ಮ್ಯಾನೇಜರ್ಗೆ ಆಗ್ಲೇ ಹಾಫ್ ಡೇ ಲೀವ್ ಮೇಲ್ ಮಾಡಿದೀನಿ. ನಿನಗೆ ಸಾಧ್ಯ ಆದ್ರೆ ಈ ಫೈಲ್ಸಲ್ಲಿರೋ ಮಿಸ್ಟೇಕ್ಗಳನ್ನ ಸರಿ ಮಾಡ್ತೀಯಾ? ಬಾಯ್ ಕಣೆ, ನಾಳೆ ಸಿಗ್ತೀನಿ ಅಂತಲೇ ಮೀರಾ ವೆನಿಟಿ ಬ್ಯಾಗನ್ನ ಹೆಗಲಿಗೇರಿಸ್ಕೊಂಡವಳು ಅಲ್ಲಿಂದ ನಡೆದೇ ಬಿಟ್ಲು. ಮೀರಾ ಹೋದ ದಾರಿಯನ್ನೇ ಸುದೀರ್ಘವಾಗಿ ಅನುಸರಿಸಿ ನೋಡ್ತಾಳೆ ಸುಧಾ. ತನ್ನ ಪ್ರಶ್ನೆಗಿನ್ನೂ ಉತ್ತರ ದೊರೆತಿಲ್ಲ. ಗೆಳತಿಯ ಜೀವನ ತಾನು ಅಂದುಕೊಂಡಿರುವಷ್ಟು ಸುಖಕರವಾಗಿಲ್ವಾ? ಇಲ್ಲ ಗಂಡ ಹೆಂಡತಿ ನಡುವೆ ಏನಾದ್ರೂ ಜಗಳ ನಡೆದಿರಬಹುದಾ? ಆದ್ರೆ ಸಂಕೇತ್ ಅವರು ಸ್ವಭಾವತಃ ಶಾಂತ ಸ್ವಭಾವದವರು, ಹೆಚ್ಚು ತಾಳ್ಮೆ ಅವರಿಗೆ. ಆದ್ರೂ ಮೀರಾ ಯಾಕೆ ಅನ್ಯ ಮನಸ್ಕಳಾಗಿದ್ದಾಳೆ? ಇವಳು ನನ್ನ ಜೊತೆಗೆ ಮನ ಬಿಚ್ಚಿ ಮಾತಾಡಿದ್ರೆ ತಾನೇ ಸಮಸ್ಯೆ ಏನು ಅಂತ ತಿಳಿದು ಬಗೆಹರಿಸೋದು. ಹಾ, ಎಷ್ಟೇ ಆಗ್ಲಿ ನಮ್ಮಿಬ್ರದು ಎರಡು ತಿಂಗಳಿನ ಸ್ನೇಹ, ಎರಡು ವರ್ಷದ್ದೇನಲ್ವಲ್ಲ. ಪರಸ್ಪರ ನೋವು ಹಂಚ್ಕೊಳ್ಳೋ ಆತ್ಮೀಯತೆ ನಮ್ಮಲ್ಲಿನ್ನೂ ಬೆಳೆದಿಲ್ಲ ಅನ್ಸುತ್ತೆ ಅಂದ್ಕೊಳ್ತಾಳೆ ಸುಧಾ. ಆದ್ರೆ ಇತ್ತ ಮೀರಾ ಮಾತ್ರ, ನಿನ್ನ ತೆಕ್ಕೆಯಲ್ಲಿ ಬಿದ್ದು ಜೋರಾಗಿ ಅಳ್ಬೇಕು ಅನ್ನಿಸ್ತಿದೆ ಸುಧಾ. ನನ್ನ ನಿನ್ನ ಸ್ನೇಹ ಶುರುವಾಗಿ ಎರಡು ತಿಂಗಳೇ ಕಳೆದಿರಬಹುದು, ಆದ್ರೆ ನನಗೆ ನಿನ್ನಷ್ಟು ಆಪ್ತರು ಇನ್ನೊಬ್ರಿಲ್ಲ. ನನ್ನ ದುಃಖದ ಮೂಲವನ್ನ ನಿನ್ನೊಂದಿಗೆ ಹಂಚ್ಕೊಂಡು ಮನಸ್ಸನ್ನ ಹಗುರ ಮಾಡ್ಕೊಳ್ಬೇಕು ಅನ್ಸಿತ್ತು ಒಮ್ಮೆ. ನೀನು ನನ್ನನ್ನ ಸಮಸ್ಯೆ ಏನು ಅಂತ ಹೇಳು, ಬಗೆಹರಿಸೋಣ ಅಂತ ಕೇಳಿದ್ರೆ ನಾನು ಯಾವ ಬಾಯಲ್ಲಿ ಹೇಳಿ ನನ್ನ ಸಮಸ್ಯೆಗೆ ಪರಿಹಾರವೇ ಇಲ್ಲ ಅಂತ?
ಪರಿಹಾರ ನೀಡಬೇಕಾದವ್ರೆ ನನ್ನ ವಿಷಯದಲ್ಲಿ ತಟಸ್ಥವಾಗಿದ್ದಾರೆ ಅಂತ ನಿನ್ಗೆ ಹೇಗೆ ಅರ್ಥೈಸ್ಲಿ ಹೇಳು ಸುಧಾ ಅಂತ ಅಂದುಕೊಳ್ತಾ ಇರೋವಾಗ್ಲೇ ಆಟೋ ಓಡಿಸ್ತಾ ಇದ್ದವರು ಮನೆ ಎದುರು ಆಟೋ ತಂದು ನಿಲ್ಲಿಸಿದ್ರು. ಹಣ ನೀಡಿ ಉಳಿದ ಚಿಲ್ಲರೆಯನ್ನ ಬ್ಯಾಗಿನ ಖಾನೆಯಲ್ಲಿ ಭದ್ರವಾಗಿ ಹಾಕಿದ ಮೀರಾ ಮನೆಯೊಳಗಡೆ ಹೋಗೋಕೆ ಹೆಜ್ಜೆಗಳು ಯಾಕೋ ಸಹಕರಿಸ್ತಾ ಇಲ್ಲ ಅವಳಿಗೆ. ಇನ್ನೇನು ದೊಂಬ್ರಾಟ ನಡೀತಿದೆಯೋ ಮನೆಯೊಳಗಡೆ ಅಂತ ಯೋಚಿಸ್ತಾ ಚಪ್ಲಿನ ಹೊರಗಡೆ ಬಿಟ್ಟು ಒಳಗಡೆ ನಡೀತಾಳೆ. ಅತ್ತೆ ಸುನಂದ ಸೋಫಾ ಮೇಲೆ ಕೂತು ಟೀಪಾಯ್ ಮೇಲೆ ಒಂದಿಷ್ಟು ಫೋಟೋ ಇರಿಸ್ಕೊಂಡು ಒಂದೊಂದನ್ನೇ ಮಗನ ಮುಂದೆ ಹಿಡಿದು ತೋರಿಸ್ತಿದ್ದಾರೆ. ಮಗ ಅವನ್ನ ನಿರಾಕರಿಸ್ತಾ ಇದ್ದಾನೆ. ಒಟ್ನಲ್ಲಿ ಒಳಗ್ ಬಂದವಳ ಸುಳಿವೇ ಇರದೇ ಇರೋಷ್ಟು ಇಬ್ರು ಫೋಟೋ ನೋಡೋದ್ರಲ್ಲೇ ಮಗ್ನರಾಗಿದ್ರು. ಅಲ್ಲಿಗೆ ವಿಷಯದ ಸ್ಪಷ್ಟನೆ ಸಿಕ್ಕಿ ಮೀರಾಳ ಕೋಪ ನೆತ್ತಿಗೇರಿತ್ತು. ನಿಮಗೆ ಎಷ್ಟ್ ಸಲ ಹೇಳ್ಬೇಕು ಅತ್ತೆ, ನಾನಿರೋವಾಗ ನನ್ನ ಗಂಡನಿಗೆ ಇನ್ನೊಂದ್ ಮದ್ವೆ ಮಾಡ್ಸೋ ವಿಚಾರನ ಬಿಟ್ಬಿಡಿ ಅಂತ. ನನ್ನ ತಾಳ್ಮೆಗೂ ಒಂದ್ ಮಿತಿ ಇದೆ, ಇನ್ನೊಂದು ನೆನಪಿರ್ಲಿ ನಿಮಗೆ ಎಂದು ಸೂರು ಹಾರಿ ಹೋಗುವಂತೆ ಕಿರ್ಚಿದ ಮೀರಾ ಫಾಸ್ಟ್ ಆಗಿ ಹೋಗಿ ಟಿಪಾಯಿ ಮೇಲೆ ಇದ್ದ ಹುಡುಗಿಯರ ಫೋಟೋಗಳೆಲ್ಲವನ್ನ ಕೋಪದಿಂದ ಹರಿದು ಬಿಸಾಡ್ತಾಳೆ. ಅದನ್ನ ನೋಡಿದ ಸುನಂದ, ಏಯ್ ಎಷ್ಟೇ ಧೈರ್ಯ ನಿನಗೆ, ನಾನು ನೋಡ್ತಾ ಇದ್ದ ಫೋಟೋನ ಹರಿದು ಬಿಸಾಡೋ ಅಷ್ಟು ಸೊಕ್ಕ ನಿನಗೆ? ಇವನು ನನ್ನ ಮಗ, ನನ್ನಿಷ್ಟ, ನಾನು ಯಾರ್ ಜೊತೆಗ್ ಬೇಕಾದ್ರೂ ಮದ್ವೆ ಮಾಡಿಸ್ತೀನಿ, ಅದನ್ ಕೇಳೋಕೆ ನೀನ್ ಯಾರು? ಮೊದ್ಲು ಈ ಮನೆಯಿಂದ ತೊಲಗ್ ಸಾಯಿ ಅಂತ ರೊಚ್ಚಿಗೆದ್ದು ಅಬ್ಬರಿಸ್ತಾರೆ ಸುನಂದ. ಅಷ್ಟಾದ್ರೂ ಸಂಕೇತ್ ಮಾತ್ರ ತುಟಿ ಬಿಚ್ಚದೆ ಮೌನವಾಗಿದ್ದ. ಅವನ ನೀರವ ಮೌನ ಮೀರಾಳನ್ನ ಒಳಗೊಳಗೆ ಕುಸಿಯುವಂತೆ ಮಾಡ್ತಾ ಇತ್ತು. ತುಟಿ ಕಚ್ಚಿ ಅಳು ತಡೆ ಹಿಡಿದ ಮೀರಾ ಮೌನ ವಹಿಸಿ ನಿಂತಿದ್ದ ಸಂಕೇತ್ನನ್ನ ಕೆಂಗಣ್ಣಿನಿಂದ ನೋಡ್ತಾ ಎದೆಯನ್ನಪ್ಪಿ ಕುಳಿತಿದ್ದ ತಾಳಿಯನ್ನ ಎತ್ತಿ ಹಿಡಿದು, ಇಲ್ಲಿ ನಿಂತಿದಾರಲ್ಲ ಗಂಡ ಎನಿಸ್ಕೊಂಡ ಮಹಾನುಭಾವ, ಈ ಮಹಾನುಭಾವರ ಜೊತೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಅವರ ಕೈ ಹಿಡಿದು ಸಪ್ತಪದಿ ತುಳಿದ ಹುಡುಗಿ ನಾನು, ಅರ್ಥಾತ್ ಅವರ ಧರ್ಮ ಪತ್ನಿ ನಾನು. ಅಷ್ಟೇ ಯಾಕೆ, ಗುರು ಹಿರಿಯರ ಜೊತೆ ನಿಂತು ಮಾಡಿಸಿದ ಮದುವೆ ನಿಮ್ಗೆ ಮರ್ತ್ ಹೋಯ್ತಾ? ಓ, ನಾನೇ ಮರ್ತ್ಬಿಟ್ಟೆ ನೋಡಿ. ದಿನ ಕಳೆದಂತೆ ನಿಮ್ಗೇನ್ ವಯಸ್ಸು ಕಡಿಮೆ ಆಗ್ತಿಲ್ಲ ಅಲ್ವಾ? ಬಹುಶಃ ಅದಕ್ಕೆ ಮರ್ವಿನ್ ಕಾಯಿಲೆ ಬಂದಿರ್ಬೇಕೇನೋ. ನಮ್ಮಿಬ್ರ ಮದುವೆ ಆಲ್ಬಮ್ ಬೇಕಾದ್ರೆ ತೋರಿಸ್ತೀನಿ ಪುರಾವೆಗೆ ಅಂತ ಹೇಳ್ದಾಗ ಇಷ್ಟೊತ್ತು ಬಾಯಿಗೆ ಬೀಗ ಜಡದಂತೆ ನಿಂತಿದ್ದ ಸಂಕೇತ್ ಮೀರಾ ಮಾತಿನಿಂದ ಸಿಟ್ಟಾಗಿ ಮೀರಾ ಅಂತ ಜೋರಾಗಿ ಕೂಗಿದ್ದ. ಶ ಸದ್ದು ಅಂತ ತಕ್ಷಣ ಅಂಗೈ ಅಡ್ಡ ಹಿಡಿದು ಅವನ ಮಾತನ್ನ ಅಲ್ಲಿಯೇ ತಡೆ ಹಿಡಿದವಳು, ನೀವು ಮಧ್ಯ ಬಾಯ್ ಹಾಕ್ಬೇಡಿ ಸಂಕೇತ್, ನಿಮ್ ಹೆಂಡತಿಗೆ ಅವರು ಅಷ್ಟು ಹೇಳುವಾಗ ಎಲ್ ಹೋಗಿತ್ತು ನಿಮ್ಮ ಈ ಸಿಟ್ಟು, ಆಕ್ರೋಶ, ಆವೇಶ ಎಲ್ಲ? ಈಗ ನಾನು ಅವ್ರ ಬಳಿ ಧ್ವನಿಯರ್ಸಿ ಮಾತಾಡಿದ್ದೆ ತಡ, ಮಾತೃಪ್ರೇಮ ಉಕ್ಕಿ ಹರಿತಿದೆ ಅಲ್ವಾ? ಹೆಂಡ್ತಿಗೊಂದ್ ನ್ಯಾಯ, ತಾಯಿಗೊಂದ್ ನ್ಯಾಯ, ಇದೆಷ್ಟು ಸರಿ? ಮದ್ವೆ ಆಗಿ ಹೆಂಡ್ತಿ ಅಂತ ಇಲ್ಲೊಬ್ಳಿದ್ರು ಇನ್ನೊಬ್ಳನ್ನ ಮದ್ವೆ ಆಗೋ ಯೋಚನೆಲಿದ್ದೀರಲ್ವಾ? ನಿಮ್ಗೇನ್ ಹೇಳಿ ನಾನು? ಮೊದ್ಲು ಅವ್ರು ಹೇಳಿದ್ದಕ್ಕೆಲ್ಲವೂ ಕೋಲೆ ಬಸುನಂತೆ ತಲೆ ಆಡ್ಸೋದನ್ನ ಬಿಟ್ಟು ತಪ್ಪು ಒಪ್ಪುಗಳ ಲೆಕ್ಕ ಹಾಕಿ ನಂತರ ಒಬ್ಬರ ಪರವಹಿಸಿ ಮಾತಾಡಿ ಅಂತ ಬಿರುಸಾಗಿ ಹೇಳಿ ತನ್ನ ರೂಮ್ಗೆ ಹೋಗ್ತಾಳೆ ಮೀರಾ. ತಲೆ ಚಿಟಪಿಟನೆ ಸಿಡಿತಾ ಇತ್ತು ಅವಳಿಗೆ. ಅವಳಿಗೂ ಈ ವಿಷಯವಾಗಿ ರೋಸಿ ಹೋಗದೆ ಇರುತ್ತಾ? ಯಾವುದಾದ್ರೂ ಒಂದು ದೃಢ ನಿರ್ಧಾರ ಮಾಡ್ಲೇಬೇಕಿತ್ತು ಅವಳು. ಸುನಂದ ಅವರು ತನ್ನ ವಿರುದ್ಧ ಮಗನನ್ನ ಎತ್ತಿ ಕಟ್ತಾ ಇರೋದು ಮೀರಾಳ ಶಾಂತ ಕಿವಿಗಳಿಗೆ ಬಂದು ಅಪ್ಪಳಿಸ್ತಲೇ ಇತ್ತು. ದುಃಖ ದುಮ್ಮಾನಗಳನ್ನ ಬದಿಗಿಟ್ಟು ಒಂದಿಷ್ಟು ಹೊತ್ತು ದಿಂಬಿಗೆ ತಲೆ ಕೊಟ್ಟು ಮಲಗಿಬಿಟ್ಲು ಮೀರಾ. ಪುರೋಹಿತ್ರೆ, ನಮ್ ಮಗಳ ಅತ್ತೆ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಇದೆ. ಹಿರಿಯರು ನಿಶ್ಚಯಿಸಿ ಮಾಡಿದ ಮದ್ವೆ. ಮದ್ವೆ ಆಗಿ ಎರಡು ತಿಂಗಳಾಗಿದೆ ಅಷ್ಟೇ. ಆಗ್ಲೇ ಅತ್ತೆ ಸೊಸೆಯ ನಡುವೆ ವೈಮನಸ್ಸು. ಅತ್ತೆ ಅನ್ನಿಸ್ಕೊಂಡಿರೋರು ಈಗಿದ್ದ ಸೊಸೆ ಬೇಡ ನಮಗೆ ಅಂತ ತಮ್ಮ ಮಗನಿಗೆ ಇನ್ನೊಂದು ಮದುವೆ ಮಾಡೋಕೆ ಹೆಣ್ಣು ಹುಡುಕ್ತಾ ಇದ್ದಾರೆ. ಮಗ ತಾಯಿ ಮಾತಿಗೆ ಯಾವುದೇ ವಿರೋಧ ತೋರ್ದೆ ತಲೆ ಆಡಿಸ್ತಾನೆ. ಯಾಕೆ ಹೀಗಾಗ್ತಿದೆ? ಏನಾದ್ರೂ ದೋಷ ಇದೆಯಾ ನನ್ ಮಗಳ ಜಾತಕದಲ್ಲಿ? ಅಥವಾ ಅವರಿಬ್ಬರ ವಿವಾಹ ಜೀವನದಲ್ಲಿ ಏನಾದ್ರೂ ದೋಷ ಇದೆಯಾ? ಹಾಗೇನಾದ್ರೂ ಇದ್ರೆ ಒಂದ್ ಪೂಜೆ ಮಾಡ್ಕೊಡ್ತೀರಾ? ಒಟ್ನಲ್ಲಿ ನಮ್ಮ ಮಗಳ ಜೀವನ ಸರಿ ಹೋಗ್ಬೇಕು ಅಷ್ಟೇ ಅಂತ ಮೀರಾಳ ತಾಯಿ ಯಮುನಾ ಕಣ್ಣೀರಿಟ್ಕೊಂಡು ಹೇಳ್ತಾರೆ. ಸ್ವತಃ ಸುನಂದಾರೆ ಕಾಲ್ ಮಾಡಿ ಇರೋ ವಿಷಯವನ್ನ ತಿಳಿಸಿ ಮೀರಾಳನ್ನ ಮನಸ್ಸು ಹಿಚ್ಚೆ ಬೈದಿದ್ರು. ತಾಯಿಯ ಮನಕ್ಕೆ ಅದು ನುಂಗಲಾರದ ತುತ್ತಾಗಿತ್ತು. ಅಳ್ತಾ ಇದ್ದ ಪತ್ನಿಯ ಭುಜದ ಮೇಲೆ ಕೈ ಇರಿಸಿದ ವಿನೋದ್ ಅಳ್ಬೇಡ್ವೆ ಅಂತ ಸಂತೈಸಿದ್ರೆ, ಎದುರು ಕುಳಿತಿದ್ದ ಪುರೋಹಿತರು ಯಮುನಾರ ಮಾತಿಗೆ ಕಿರುನಗೆ ಸೂಸಿದ್ರು. ನೋಡಿಮ್ಮ, ಸರ್ಪದೋಷ ನಾಗರದೋಷ ಅದ್ ಬಿಡಿ, ಯಾರ ಮೈಯಲ್ಲಾದ್ರೂ ಆತ್ಮ ಆವಾಹನೆ ಆಗಿದ್ರೆ ಅದಕ್ಕೆ ಪರಿಹಾರ ಅಂತ ಸೂಚಿಸಬಹುದು. ಆದ್ರೆ ಈ ಸಮಸ್ಯೆ ದಂಪತಿಗಳ ಜಾತಕದ ಗ್ರಹಗತಿಗಳಿಗೆ ಸಂಬಂಧಿಸಿದ್ದಲ್ಲ. ಹೀಗೆ ದೋಷ ಪರಿಹಾರ ಪೂಜೆ ಮಾಡಿಸಿದ್ರೆ ಅತ್ತೆ ಸೊಸೆ ನಡುವಿನ ಬಿರುಕು ದೂರ ಆಗತ್ತೆ ಅನ್ನೋ ಯಾವ ಪೂಜೆಯೂ ಇಲ್ಲ. ಹೇಳ್ಬೇಕಂದ್ರೆ ಇದು ಪೂಜೆಯ ವಿಷಯಕ್ಕೆ ಸಂಬಂಧಿಸಿದ್ದೇ ಅಲ್ಲ. ನಿಮ್ಮ ಮಗಳ ಸಮಸ್ಯೆಗೆ ಇರೋದು ಒಂದೇ ಒಂದ್ ಪರಿಹಾರ, ಕಾಂಪ್ರಮೈಸ್. ಇಲ್ಲಿ ಯಾರಾದ್ರೂ ಒಬ್ರು ಹೊಂದ್ಕೊಂಡು ಹೋಗ್ಬೇಕೆ ಹೊರತು ಬೇರೆ ದಾರಿ ಇಲ್ಲ. ಹೋಗ್ಬನ್ನಿ, ಒಳ್ಳೇದಾಗ್ಲಿ, ನಮಸ್ಕಾರ ಅಂತ ಗಂಭೀರವಾಗಿ ಹೇಳಿದ ಪುರೋಹಿತರಿಗೆ ಕೈ ಮುಗ್ದು ಅಲ್ಲಿಂದ ಎದ್ದು ಹೋಗ್ತಾರೆ ಮೀರಾ ತಂದೆ ತಾಯಿ. ಇತ್ತ ಮೊಬೈಲ್ ರಿಂಗ್ ಆದಾಗ ನಿದ್ದೆಯಿಂದ ಎಚ್ಚೆತ್ತ ಮೀರಾ ವ್ಯಾನಿಟಿ ಬ್ಯಾಗಲ್ಲಿದ್ದ ಮೊಬೈಲ್ ತೆಗೆದು ಕಾಲ್ ರಿಸೀವ್ ಮಾಡಿ ಹೇಳಮ್ಮ ಅಂತ ಫೋನ್ನ ಕಿವಿಗಿಟ್ಕೊಳ್ತಾಳೆ. ಮಗಳ ಧ್ವನಿಯಲ್ಲಿ ತುಂಬಿ ತುಳುಕ್ತಾ ಇದ್ದ ನೋವಿಗೆ ತಾಯಿಯಮ್ಮನ ಚುಳ್ಳೆಂದಿತ್ತು. ಹೇಗಿದೆಯಮ್ಮ ಅಂತಾರೆ ಬಹು ಪ್ರಯಾಸದಿಂದ.
ನನ್ನ ಪರಿಸ್ಥಿತಿ ನಿನಗೆ ಗೊತ್ತಲ್ಲಮ್ಮ, ಹೇಗಿದ್ಯಾ ಅಂತ ಕೇಳಿದಾಗ ಆರಾಮಿದೀನಿ ಅಂತ ಹೇಳೋಕೆ ಮನಸ್ಸು ಒಪ್ಪಲ್ಲ ಅಂತ ಭಾರವಾದ ಸ್ವರದಲ್ಲಿ ನುಡಿದ ಮೀರಾಳ ಕಣ್ಣಲ್ಲಿ ನೀರಾಡಿತ್ತು. ಮಗಳ ಮಾತಿಗೆ ಪ್ರತ್ಯುತ್ತರ ಕೊಡದೆ ಯಮುನಾ ಅವರು ಕ್ಷಣಕಾಲ ಮೌನ ವಹಿಸ್ತಾರೆ. ಕೆಲ್ಸಕ್ಕೆ ಸೇರಿ ಒಂದೆರಡು ದಿನಗಳಾಗತ್ಲೆ ವಿವಾಹದ ಸುದ್ದಿ ಎತ್ತಿದಾಗ ಮಗಳು ಬೇಡ ಅನ್ಲಿಲ್ಲ, ಕೋಪನೂ ಮಾಡ್ಕೊಳ್ಳಿಲ್ಲ. ಮೊದಲಿನಿಂದಲೂ ತಂದೆ ತಾಯಿಯ ಇಷ್ಟವೇ ತನ್ನಿಷ್ಟ ಅಂತ ಬಲವಾಗಿ ನಂಬ್ಕೊಂಡಿದ್ದವಳು. ಮದುವೆ ತನಕ ಮಕ್ಕಳ ಮುಖದ ಮೇಲಿದ್ದ ಅಪರಿಮಿತ ಖುಷಿ ಇದೀಗ ವೈವಾಹಿಕ ಜೀವನದಲ್ಲಿಲ್ಲ. ಆದ್ರೆ ತಾವೇ ಮೆಚ್ಚಿದ ಹುಡುಗ ಮಗಳ ಬಾಳಿನ ನೌಕೆಯನ್ನ ಅಧಂಪತನವೆಂಬ ಗಮ್ಯದತ್ತ ತೆಗೆದುಕೊಂಡು ಹೋಗ್ತಾ ಇರೋದನ್ನ ಹೆತ್ತ ಜೀವ ತಾನೇ ಹೇಗೆ ಸಹಿಸುತ್ತೆ? ಇತ್ತ ಮೀರಾ ಹಲೋ ಕೇಳಿಸ್ತಿದ್ಯೇನಮ್ಮ ಅಂತ ಗಾಬರಿಯಲ್ಲಿ ಹೇಳಿದಾಗ ಮೌನ ಮುರಿದ ಯಮುನಾ ಅವರು ಪುರೋಹಿತರನ್ನ ಭೇಟಿಯಾದ ವಿಷಯ ತಿಳಿಸಿದ್ರು. ಅವ್ರ ಮಾತನ್ನ ಕೇಳಿ ಜೋರಾಗಿ ನಕ್ಬಿಡ್ತಾಳೆ ಮೀರಾ. ಅಲ್ಲಮ್ಮ, ಆ ಪುರೋಹಿತ್ರೇನೋ ಒಳ್ಳೆಯವರು, ವಾಸ್ತವಿಕತೆಯನ್ನ ನಿಮ್ ಮುಂದೆ ತೆರೆದಿಟ್ರು. ಅದೇ ಬೇರೆಯವರಾಗಿದ್ರೆ ಆ ಪೂಜೆ ಈ ಪೂಜೆ ಅಂತ ನಿಮ್ಮಿಂದ ಲಕ್ಷಾಂತರ ಹಣ ದೋಚ್ತಾ ಇದ್ರೋ ಏನೋ. ಇನ್ನು ನನ್ ವಿಷಯ ಅಂತ ಬಂದ್ರೆ ನಾನಾಗ್ಲೇ ನಿರ್ಧರಿಸಿ ಆಗಿದೆ. ಯಾವುದೇ ಕಾರಣಕ್ಕೂ ನಾನು ನನ್ನ ತೀರ್ಮಾನದಿಂದ ಹಿಂದುಳಿಯಲಾರೆ. ಅತ್ತೆ ಸಂಕೇತ್ ಅವರಿಗೆ ಅದ್ ಎಷ್ಟೇ ಹೆಣ್ಣು ಹುಡ್ಕೋಕೆ ಪ್ರಯತ್ನ ಪಟ್ರು ಅವರು ಇನ್ನೊಂದು ಮದುವೆ ಆಗೋದಕ್ಕೆ ನಾನು ಖಂಡಿತ ಬಿಡೋದಿಲ್ಲ. ಪುರೋಹಿತರು ಸರಿಯಾಗಿ ಹೇಳಿದ್ದಾರೆ, ಹೊಂದಾಣಿಕೆ ಮಾಡ್ಕೊಳ್ಬೇಕು. ಆದ್ರೆ ಯಾರು ಅನ್ನೋ ಪ್ರಶ್ನೆಗೆ ನನ್ನ ಬಳಿ ಉತ್ತರ ಇಲ್ಲ. ಹಾಗಂತ ಯೋಚಿಸಿದ್ರೆ ಇಬ್ರು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ. ಆದ್ರೆ ಅತ್ತೆಯವರು ಇದಕ್ಕೆ ಖಂಡಿತ ಒಪ್ಪೋದಿಲ್ಲ. ಇನ್ನು ನಾನು ಅವ್ರ ಎಲ್ಲಾ ಮಾತಿಗೂ ಒಪ್ಪೋದಾದ್ರೂ ಹೇಗೆ? ಒಪ್ಪಿದ್ರೆ ನನ್ನ ಸ್ವಾತಂತ್ರ್ಯವನ್ನ ಬಲಿ ಕೊಟ್ಟು ಉಸಿರುಗಟ್ಟಿಸಿದಂತಾಗತ್ತೆ ಬದುಕು. ನಿಮ್ಗೆ ಗೊತ್ತಿದೆ ಅಲ್ವಾ, ನಾನು ಮದ್ವೆ ಆಗೋ ಮೊದ್ಲೇ ಅತ್ತೆ ಅವರಿಗೆ ತಿಳಿಸಿದ್ದೆ ಕಂಪ್ನಿ ಜಾಬ್ ಬಿಡೋದಿಲ್ಲ ಅಂತ. ಅವರು ಕೂಡ ಆಗ ಒಪ್ಕೊಂಡಿದ್ರು. ಆದ್ರೆ ಒಂದು ದಿನ ಏಕಾಏಕಿ ಬಂದು ನೀನು ಕೆಲ್ಸಕ್ಕೆ ಹೋಗೋದು ಬೇಡ ಬಿಡು ಅಂದ್ರೆ ನನಗೆ ಹೇಗಾಗ್ಬೇಡ? ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ಓದಿದ್ದು ಇದಕ್ಕೇನಾ ಅಂತ ಅನ್ಸೋದಿಲ್ವಾ? ಅದ್ ಹೋಗ್ಲಿ, ಅವರು ಹೇಳ್ದಂತೆ ಕೇಳ್ಬೇಕಂತೆ. ಅಲ್ಲ, ನಾನೇನೋ ಈ ಮನೆ ಸೊಸೆಯೋ ಅಥವಾ ಗುಲಾಮಳೋ? ಅವರಿಗೆ ತಾವು ಹೇಳಿದ್ದಕ್ಕೆಲ್ಲ ತಲೆ ಆಡ್ಸೋ ಸೊಸೆ ಬೇಕು ಅಂತ ಮನ್ಸಲ್ಲಿದ್ರೆ ಅಂಥವಳ ಜೊತೆಯೇ ಆಗ ಮಗನ ಮದ್ವೆ ಮಾಡಿಸ್ಬೇಕಿತ್ತು. ಈಗ ಮದ್ವೆ ಆದ್ಮೇಲೆ ಒಂದಿಲ್ಲ ಅಂತ ಮತ್ತೊಂದು ಚಕಾರವೆತ್ತಿ ಕೂತ್ರೆ ನಾನಾದ್ರೂ ಹೇಗ್ ಸುಮ್ನಿರ್ಲಿ ಅಮ್ಮ? ಅತ್ತೆ ಹೊಡೆದ್ರು ಬಡಿದ್ರು ಸೊಸೆಯಾದವಳು ಸುಮ್ನಿರೋ ಕಾಲ ಯಾವತ್ತೋ ಹೊರಟು ಹೋಯ್ತು. ನನಗೂ ಸ್ವಾಭಿಮಾನ ಅನ್ನೋದು ಇದೆ. ಅವರು ಅದೆಷ್ಟೇ ಪ್ರಯತ್ನ ಪಟ್ರು ಸಂಕೇತ್ ಎಂದೆಂದಿಗೂ ನನ್ನವರೇ. ಅವರನ್ನ ಇನ್ಯಾರಿಗೂ ಬಿಟ್ಕೊಡಲ್ಲ ಈ ಮೀರಾ. ಇನ್ಮುಂದೆ ಮಗಳ ಸಂಸಾರ ಏನಾಯ್ತು ಅಂತ ಚಿಂತೆ ಮಾಡೋದನ್ನ ಬಿಟ್ಬಿಡಿ ಆಯ್ತಾ? ಛಲ ತೊಟ್ಟ ಧೀರೆಯಂತೆ ಹೇಳ್ತಾ ಕರೆ ತುಂಡರಿಸಿದವಳ ಮುಖದಲ್ಲಿ ಹೊಸ ಬೆಳಕು ಮೂಡಿತ್ತು. ಅಂತ್ಯದೊಂದಿಗೆ ಹೊಸದಾದ ಆರಂಭ.
ಇದೊಂದು ನೈಜ ಘಟನೆ ಆಧಾರಿತ ಕತೆ. ಎಷ್ಟೋ ಕುಟುಂಬದಲ್ಲಿ ಅತ್ತೆ ಸೊಸೆಯ ನಡುವೆ ಈ ರೀತಿಯಾದ ವೈಮನಸ್ಸು ಇದ್ದೇ ಇದೆ. ಇಲ್ಲಿ ಹೊಂದಾಣಿಕೆನ ಯಾರ್ ಮಾಡ್ಕೊಳ್ಬೇಕು? ಕೆಲವೊಮ್ಮೆ ಸೊಸೆಯಾದವಳು ಹೊಂದಿಕೊಂಡು ಹೋಗ್ಬೇಕು ಅಂತ ಅನ್ಸಿದ್ರೆ, ಮತ್ತೊಂದ್ ಕಡೆ ಮಗನ ಸಂಸಾರ ಚೆನ್ನಾಗಿರ್ಲಿ ಅಂತ ಅತ್ತೆ ಆದವಳಾದ್ರೂ ಸೊಸೆಯೊಂದಿಗೆ ಹೊಂದ್ಕೊಂಡು ಹೋಗ್ಬಾರ್ದೆ ಅನ್ಸುತ್ತೆ. ಇನ್ನು ಕತೆ ವಿಷಯಕ್ಕೆ ಬಂದ್ರೆ, ಮೀರಾ ಕೊನೆಗೂ ತನ್ನ ತೀರ್ಮಾನಕ್ಕೆ ಬದ್ಧಳಾಗಿದ್ದಾಳೆ. ಹೊಂದಾಣಿಕೆಯ ಮಾತು ಗಗನ ಕುಸುಮ ಅನಿಸ್ದಾಗ ತನ್ನ ಸಂಬಂಧವನ್ನ ಉಳಿಸ್ಕೊಳ್ಳೋಕೆ ಏನೇ ಎದುರಾದ್ರೂ ಛಲ ಬಿಡದೆ ಹೋರಾಡೋದೇ ಕೊನೆಯ ದಾರಿ ಅಲ್ವಾ? ಮೀರಾ ಕೂಡ ಈಗ ಮಾಡ್ತಾ ಇರೋದು ಅದನ್ನೇ. ಕತೆ ಮುಗೀತು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.